Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ನಾನು ಹಾಡ್ತಾ ಇದ್ದೀನಿ. ಶಂಕರ್ ಗುರು ಮೂವಿನಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಾಂಚನಾ, ಜಯಮಾಲಾ, ಪದ್ಮಪ್ರಿಯ ನಟಿಸಿರುವಂತಹ ಮೂವಿ. ಈ ಮೂವಿನಲ್ಲಿ ಏನೇನೋ ಆಸೆ ನೀ ತಂದ ಬಾಸೆ ಅಂತ ಈ ಸಾಂಗನ್ನು ನಾನು ಹಾಡ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಮತ್ತು ವಾಣಿ ಜಯರಾಮ್ ಅವರು ಹಾಡಿರುವಂತಹ ಸಾಂಗು. ಉಪೇಂದ್ರ ಕುಮಾರ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಬನ್ನಿ, ಈ ಸಾಂಗನ್ನು ಹಾಡೋಣ, ಕೇಳೋಣ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ. ಲತೆಗಳು ಬಳಕುತ್ತಿವೆ ನಿನ್ನಂತೆ ಆಡಿ, ಸುಮಗಳ ನಗುತ್ತಲಿವೆ ನಿನ್ನನ್ನೇ ನೋಡಿ. ಹಿಮದ ಗಿರಿಯ ಬಳಸಿ ಬರುವ ಗಾಳಿ ತರಲು ಚಳಿ, ಇನಿಯ ಬಳಿಗೆ ಉಳಿದು ಬಂದ ಸನಿಹ ತರಲು ಬಿಸಿ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ. ಕಾಮನ ಬಿಲ್ಲಿಂದ ಬಂದಿತು ನಿನ್ನಂದ, ತಾರೆಯ ಹೊಳಪಿಂದ ಬಂದಿತು ಕಣ್ಣಂದ. ಈ ಮಾತು ಬಿಡು ಬಿಡು, ಮನಸ್ಸಲ್ಲೇ ಎಡು ಎಡು, ಸಂತೋಷ ಕೊಡು ಕೊಡು ಬಾನಲ್ಲಿ. ಏನೇನೋ ಆಸೆ ನೀ ತಂದ ಭಾಷೆ, ಇಂದು ಹೊಸತನ ತಂದು ತನು ಮನ ಕೂಗುತ್ತಿದೆ ಬಾ ಎಂದು ನಿನ್ನ. ಏನೇನೋ ಆಸೆ.
ಏನೇನೋ ಆಸೆ. ಫ್ರೆಂಡ್ಸ್, ಈ ಸಾಂಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನಿಜವಾಗ್ಲೂ ನನಗೆ ಈ ಸಾಂಗ್ ಅಂದರೆ ಬಹಳ ಇಷ್ಟವಾದಂತಹ ಸಾಂಗ್ ಫ್ರೆಂಡ್ಸ್. ಯಾಕಂತಂದರೆ ನಾನು ಚಿಕ್ಕ ವಯಸ್ಸಿನಲ್ಲಿ ಸ್ಕೂಲ್ಗೆ ಹೋಗ್ತಾ ಇದ್ದಾಗ 8th, 9th, 10ತಲ್ಲಿ ನಮ್ಮ ಸ್ಕೂಲಲ್ಲಿ ಪೂಜೆ ಮಾಡ್ತಾಯಿದ್ರು. ಶುಕ್ರವಾರ, ಪ್ರತಿ ಶುಕ್ರವಾರ ಸರಸ್ವತಿ ಪೂಜೆ ಅಂತ ಮಾಡ್ತಾಯಿದ್ರು. ಈ ಸಾಂಗನ್ನು ನನ್ನ ಕೈಯಲ್ಲಿ ನಮ್ಮ ಮಾಸ್ಟ್ರುಗಳು ಚೆನ್ನಾಗಿ ಹಾಡ್ತೀಯ ಹಾಡಮ್ಮ ಅಂತ ಅಂದ್ಬಿಟ್ಟು ಈ ಸಾಂಗನ್ನು ನನ್ನ ಕೈಯಲ್ಲಿ ಪ್ರತಿ ಶುಕ್ರವಾರನ ನನಗೆ ಹೇಳೋರು ಫ್ರೆಂಡ್ಸ್. ನಾನು ಒಂದು ವಾರ ಬಿಟ್ಟರು ಇನ್ನೊಂದು ವಾರ ನಾನು ಬಿಡ್ತಾ ಇರಲಿಲ್ಲ, ಈ ಸಾಂಗನ್ನು ಹಾಡ್ತಾಯಿದ್ದೆ. ನನಗೂ ತುಂಬಾ ಇಷ್ಟವಾದ ಸಾಂಗು. ಮನೆಯಲ್ಲಿ ಈ ಸಾಂಗನ್ನು, ಓ ಇವತ್ತು ಶುಕ್ರವಾರ ನಮ್ಮ ಮಾಸ್ಟ್ರುಗಳು ಕೇಳ್ತಾರೆ ಹೇಳಲಿಕ್ಕೆ ಅಂತ ಅಂದ್ಬಿಟ್ಟು ಹಾಡಲಿಕ್ಕೆ ಅಂತೇಳಿ ಮನೆಯಲ್ಲಿ ಅದನ್ನು ಬೈ ಹಾರ್ಟ್ ಮಾಡ್ಕೊಂಡು ಹೋಗಿ ಬಾಯಿಗೆ ಹಾಡ್ತಾಯಿದ್ದೆ ಈ ಸಾಂಗನ್ನು. ಅಷ್ಟು ಇಷ್ಟವಾದ ಸಾಂಗು. ಈಗ ಹಾಡಿದ್ದೀನಿ, ಹೇಗಿದೆಯಾ ಅಂತ ಗೊತ್ತಿಲ್ಲ ನನಗೆ, ನೀವೇ ಹೇಳಬೇಕು ಚೆನ್ನಾಗಿದೆಯಾ ಇಲ್ಲವಾ ಅಂತ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಲೈಕ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಎಲ್ಲರೂ ಕೂಡ ಈ ಸಾಂಗನ್ನು ಕೇಳಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಮನೆಯವರೆಲ್ಲರಿಗೂ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ನಮ್ಮ ಚಾನಲನ್ನು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. ನಮ್ಮ ವೀಡಿಯೋಸು ನಿಮಗೆ ಒಳ್ಳೆಯ ಇಷ್ಟವಾದಂತಹ, ಒಳ್ಳೆಯ ಪ್ರಿಯವಾದಂತಹ ನಾನು ಸಾಂಗ್ಸ್ ಆಗಲಿ, ಒಳ್ಳೆಯ ಅಡುಗೆಗಳಾಗಲಿ ಎಲ್ಲನೂ ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ. ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ ನನಗೆ. ನಿಮ್ಮ ವಿಶ್ವಾಸ ಹೀಗೆ ಇರಲಿ ನನ್ನ ಮೇಲೆ. ನನಗಂತೂ ನಿಮ್ಮೆಲ್ಲರ ಮೇಲೂ ತುಂಬಾ ಪ್ರೀತಿಯ ವಿಶ್ವಾಸ ಇದೆ ಅಂತ ಅಂದ್ಕೊಳ್ತೀನಿ ನಿಜವಾಗ್ಲೂ. Thank you friends.